ಧರ್ಮ ಜಾತಿಗಳಿಗೆ ಸಮಾನತೆ, ಸಮಾನ ಅವಕಾಶ ನೀಡಿದ ಸಂವಿಧಾನದ ಕರ್ತೃ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ ರವರ ಜಯಂತ್ಯೋತ್ಸವಗಳು ಕಾಟಾಚಾರಕ್ಕೆ ನಡೆಯದೆ ಅವರ ಬದುಕು, ಆದರ್ಶ ತತ್ವಗಳ ಗಂಭೀರ ಚಿಂತನೆಗಳ ಚರ್ಚೆಗೆ ವೇದಿಕೆಯಾಗಬೇಕು ಎಂದು ಕರ್ನಾಟಕ ಗಡಿನಾಡು ನಿಗಮದ ಅಧ್ಯಕ್ಷರಾದ ಸೋಮಣ್ಣ ಬೇವಿನಮರದರವರು ಹೇಳಿದರು. ಬಂಕಾಪುರ ಪಟ್ಟಣದಲ್ಲಿ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಜಿಲ್ಲಾ ಸಮಿತಿ ಕಾರ್ಯಾಧ್ಯಕ್ಷ ಬಸವರಾಜ್ ಕಟ್ಟಿಮನಿ ನಿವಾಸದಲ್ಲಿ ಆಯೋಜಿಸಲಾಗಿದ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ನಂತರ ಮಾತನಾಡಿದ ಅವರು, ಬಡತನದಲ್ಲಿ ಜನಿಸಿ ಹಲವು ನೋವುಗಳ ಮಧ್ಯೆ ತಮ್ಮ ವಿದ್ಯಾಭ್ಯಾಸ ಪಡೆದ ಅಂಬೇಡ್ಕರ್ ಜಗತ್ತಿನ ಹಲವು ದೇಶಗಳ ಸಂವಿಧಾನ ಅಧ್ಯಯನ ಮಾಡಿ ಅಮೆರಿಕ, ಇಂಗ್ಲೆಂಡ್, ಐರ್ಲೆಂಡ್ ದೇಶದ ಪ್ರಮುಖ ಅಂಶ ತೆಗೆದುಕೊಂಡು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವಂತಹ ಸಂವಿಧಾನವನ್ನು ನಮ್ಮ ದೇಶಕ್ಕೆ ಸಮರ್ಪಣೆ ಮಾಡಿದ ಕೀರ್ತಿ ಇದೆ ಎಂದರು. ಅಂಬೇಡ್ಕರ್ ರವರು ಈ ಹಿಂದೆ ದಲಿತರ ಕೇರಿಯಲ್ಲಿ ದೀಪವನ್ನು ಹಚ್ಚಿದ್ದೇನೆ, ಅದನ್ನು ಉಳಿಸಿಕೊಂಡು ಹೋಗಿ ಎಂದಿದ್ದರು. ಆ ದೀಪವನ್ನು ಬಸವರಾಜ್ ಕಟ್ಟಿಮನಿರವರ ಮೂಲಕ ನಾವು ಕಂಡುಕೊಳ್ಳುತ್ತಿದ್ದೇವೆ ಎಂದರು. ಕಾರ್ಯಕ್ರಮದಲ್ಲಿ ಬಂಕಾಪುರದ ಪುರಸಭೆ ಸದಸ್ಯರು ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಇದೇ ಓಣಾಗೆ ಸೀದಾ ಓಣಿ ಹಿಡಿದು ಬಾ ನೀನು.
ತಾವಿಷ್ಟೆಲ್ಲ ಬಂದು ಹೇಳಿ ಎಲ್ಲ ಸಹಕಾರ ಕೊಟ್ರಿ. ಇದೇ ರೀತಿ ಹಳ್ಳಿ ಹಳ್ಳ್ಯಾಗ ನೀವು ಸಹಕಾರ ಕೊಟ್ಟು ಅವ್ರನ್ನ ಎಬ್ಬಿಸ್ಬೇಕಂತೇಳಿ ನಮ್ಮನೆ. ಈಗ ನಂದೇ ಒಂದು ಶಕ್ತಿಯಿಂದ, ನಂದೇ ಒಂದು ಕುಂಡ್ಲಿಂದ ಆಗಂಗಿಲ್ಲ. ನಿಮ್ಮ ಸಹಕಾರ, ನಿಮ್ಮ ಬಲ ನಮ್ಗಿತ್ತಂದ್ರೆ ನಾವು ಎಲ್ಲರ ಜೊತೆಗೆ ಜೈ ಭೀಮ್ ಜೆಂಡಾ ಹಿಡಿದು ನಿಮ್ಮ ಜೊತೆಗೆ ಬರ್ತೀವಿ. ಎಲ್ಲರಿಗೂ ಬಂದಿದ್ದಕ್ಕೂ ಧನ್ಯವಾದಗಳು. ಅಂತ ತಮ್ಮ ಸದಾಕಾಲ ಚಲೋ
ಅಲ್ಲಿ ಇವ್ರು ಹಾಕ ಮುಂಜಾನೆ.
ಅಣ್ಣ, ನೀವು ಬರ್ರಿ ಅದ್ದೆ.
ಬರ್ರಿ, ಎಲ್ಲರೂ ಈ ಕಡೆ ಬರ್ರಿ, ಚೇರ್ ಸರ್ಸಿ. ಹೌದು, ನಾನು ಅದ ಹೇಳೋ ಇದ್ದೆ.
ಹಿಂದ್ ಬರ್ರಿ ಅಣ್ಣ, ಸ್ವಲ್ಪ ಹಿಂದ್ ಬರ್ರಿ, ಹಿಂದ್ ಬರ್ರಿ, ಸ್ವಲ್ಪ ಹಿಂದ್ ಬರ್ರಿ ಕ್ಯಾಮ್ರಾಮ್ಯಾನ್. ಬಜೆ ಅಲ್ಲಿ ಒಳಗೆ ಹೋಗಿ ಒಳಗ.
ಇಂಥ ಒಂದು ಕೇಂದ್ರ ಬಿಂದುಗಳ ಮಧ್ಯದಲ್ಲಿ ನಮ್ಮ ಆತ್ಮೀಯರಾದಂತ ಗೌರವಾನ್ವಿತ ಯಾಸಿರ್ ಖಾನ್ ಪಠಾಣ್ ಅವರು, ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ BC ಪಾಟೀಲ್ರು, ಹಿರಿಯರಾದಂತ ಸಿದ್ದಪ್ಪಣ್ಣವರು, ಬಂಕಾಪುರ ಮತ್ತು ಶಿಗ್ಗಾಂವ್ ನಗರಸಭೆಯ ಪುರಸಭೆಯ ಗೌರವಾನ್ವಿತ ಎಲ್ಲ ಸದಸ್ಯರು ಮತ್ತು ನಮ್ಮ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರನ್ನೊಳಗೊಂಡು ಎಲ್ಲ ಸಮಿತಿಯ ಸದಸ್ಯರು, ಬಹಳಷ್ಟು ಜನ ನಾವೆಲ್ಲರೂ ಸೇರಿದ್ದೇವೆ.
ರಾಜನ್ ಡಾಕ್ಟರ್.
ಕಾರಣ ಇಷ್ಟೇ, ಇವತ್ತೇನಾದರೂ ನಾವು ಇಲ್ಲಿ ನಿಂತ್ಕೊಂಡು ಮಾತಾಡ್ತೇವೆ ಅಂತ ಹೇಳಿದ್ರೆ ಅದು ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಅಂತೇಳಿ ನಾವೆಲ್ಲರೂ ಬಹಳ ಗಟ್ಟಿಯಾಗಿ ಮಾತನಾಡಬೇಕಾಗ್ತದೆ. ಅವರು ಎಲ್ಲರ ಮಧ್ಯದೊಳಗೆ ಇದ್ದುಕೊಂಡು ಇತಿಹಾಸದ ಪುಟಗಳನ್ನ ತಿರುವಿ ಹಾಕಿದಾಗ ಅವರೊಂದು ಮಾತನ್ನ ಹೇಳಿದ್ರು, ನಾನು ಹರಿಜನ ಕೇರಿಯಲ್ಲಿ ಅಂದ್ರೆ ಹಿಂದುಳಿದವರ ಕೇರಿ ಅಂದ್ರೆ ದೀಪವನ್ನ ಹಚ್ಚಿದ್ದೇನೆ, ಆ ದೀಪ ಆರದಂತೆ ನೀವು ಮುಂದೆ ನಡೆಸ್ಕೊಂಡು ಹೋಗ್ರಿ ಅನ್ನೋಂಥ ಮಾತನ್ನ ಅವ್ರು ಹೇಳಿದ್ರು. ಇವತ್ತದು ಸಾಕ್ಷಿ ಕಟ್ಟಿಮನಿಯವರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೋಡ್ರಿ, ಇವತ್ತಂಕರು ಚುನಾವಣೆ ಐತಿ. ಈ ಸಂದರ್ಭದಲ್ಲಿ ಬಹಿರಂಗವಾಗಿ ಅವರ ಕಾರ್ಯಕ್ರಮಗಳನ್ನ ಮಾಡದೇ ಇದ್ದರೂ ಸಹ ಸಾಂಕೇತಿಕವಾಗಿ ಸರ್ಕಾರಿ ಕಚೇರಿಗಳಲ್ಲಿ ಮಾಡಿ.
ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ 130ನೇ ಜನ್ಮದಿನದ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಒಳ್ಳೆ ಕಡೆ ಎಲ್ಲ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ, ಇವತ್ತು ಅಂಬೇಡ್ಕರ್ ಜಯಂತಿ ದಿವಸ ಎಲ್ಲ ಜಗತ್ತಿಗೆ ಒಳ್ಳೇದಾಗಲಿ ಅಂತ ಹೇಳಿ, ಜೈ ಭೀಮ್ ಜೈ ಸಂವಿಧಾನ ಅಂತ ಹೇಳಿ.